ಇದು ಬೈಕ್ ಬರೋದಿಲ್ಲ, ಆ ರೇಟಲ್ಲಿ ನಾನು ನಿಮ್ಗೆ ಕಾರ್ ಕೊಡ್ತೇನೆ ಸರ್. ಇದು 9 ಸರ್, ಇದು ₹80,000 ಗಾಡಿ ಕೊಡ್ತೇನೆ ಸರ್. ಇದು ಫೈನಲ್ ₹80,000 ಫೈನಲ್.
ಬರೀ 80,000 ರೀ. ಮತ್ತೆ 80,000 ಒಳಗೆ ಕೊಟ್ಟಿಲ್ಲ ಅಂತ ಜಗಳ ಮಾಡೋರು ನಾವು. ಬರೀ ಒಂದು ಹೊಂಡಾ ಸಿಟಿ ಬರೀ 1.5 ಲಕ್ಷಕ್ಕೆ ನೋಡ್ರಿ ಸ್ನೇಹಿತರೆ, 1.5 ಲಕ್ಷ.
ಯಾರು ಬೇಕಂದ್ರೆ ಬರ್ಬೋದು ಸರ್. ಗುಡ್ ಕಂಡೀಷನ್ ಸರ್. ಇದು ₹2,50,000 ಕೊಡ್ತೇವೆ ಸರ್. ಗುಡ್ ಕಂಡೀಷನ್ ಈಗ ನಿಮ್ಮ ಚಾನಲ್ ಇಂದ ಬಂದ್ರೆ ಸರ್, ಒಂದು 2,50,000ಕ್ಕಿಂತ ಇನ್ನೂ ಕಡಿಮೆ ಮಾಡಿ ನಿಮ್ಗೆ ಕೊಡೋಕೆ ಪ್ರಯತ್ನ ಪಡ್ತೇನೆ.
ಬರೀ ಎರಡೂವರೆ ಕೊಟ್ಟು ಬಿಡ್ತೀರಿ. ಒಂದ್ ಲಕ್ಷದ ಬರೀ 1,50,000ಕ್ಕೆ ನಿಮಗ ಮನಿಗೆ ಒಂದ್ ಮನುಷ್ಯ ಬಂದಂಗ.
₹50,000 ಕೊಡ್ತೇವೆ. 2,30,000 ಗಾಡಿ ಕೊಡ್ತೇವೆ ಸರ್.
ಬರೀ 1,30,000 ಕೊಟ್ಬಿಡ್ತೀರಿ
ಇನ್ನೂ ನಿಮ್ಮ ಚಾನಲ್ ಇಂದ ಬಂದ್ರೆ ಇನ್ನೂ ಕಡಿಮೆ ಮಾಡ್ಕೊಡ್ತೀವಿ.
ಸ್ನೇಹಿತರೆ. ಇನ್ನು ಶ್ರೀ ಶಕ್ತಿ ಅಟೋಸ್ ಕಮರ್ಷಿಯಲ್ ಗಾಡಿಗಳು ಮತ್ತು ಕಾರುಗಳು, second hand ಕಾರುಗಳು ಎಲ್ಲ ನಿಮ್ಗೆ ಅತಿ ಉತ್ತಮ ಬೆಲೆ ಒಳಗೆ ನಿಮ್ಗೆ ಸಿಗ್ತಾವ. ಬಂದ್ ವಿಸಿಟ್ ಮಾಡ್ರಿ. ನೋಡ್ರಿ, ಈ ತರ ಐತ್ ನೋಡ್ರಿ.
ನಮಸ್ಕಾರ ಸರ್.
ನಮಸ್ಕಾರ ಸರ್. ಈಗ ನಿಮ್ಮ ಶಾಪ್ ಹೆಸರು ಹೇಳ್ರಿ.
ನಮ್ಮ ಶಾಪ್ ಹೆಸರು ಶಕ್ತಿ ಆಟೋ ಕನ್ಸಲ್ಟ್, ವಿದ್ಯಾಗಿರಿ ಸುವರ್ಣ ಪೆಟ್ರೋಲ್ ಪಂಪ್ ಎದುರುಗಡೆ.
ಹಾ ರೀ. ಹಾ ರೀ.
ಸರ್, ನಮ್ಮ ಕಡೆ ಎಲ್ಲಾ ತರಹದ ಗಾಡಿ ಸಿಗುತ್ತಾವ.
ಹಾ ರೀ.
ಅವ್ರ ಲೋನ್ ಫೆಸಿಲಿಟಿನೂ ಎಲ್ಲ ಅದಾವ.
ಹಾ ರೀ.
1 ಲಕ್ಷದಿಂದ 10 ಲಕ್ಷ ಮಟನು ನಮ್ ಕಡೆ ಗಾಡಿ ಸಿಗ್ತಾವ.
ಓಕೆ.
ಕಡಿಮೆ ಬಜೆಟ್ ಅವರು ಬಂದ್ರು ಅವ್ರು ಕಡಿಮೆ ಬಜೆಟ್ನಾಗೂ ಗಾಡಿ ಸಿಗ್ತಾವ ನಮ್ ಕಡೆ.
ಹೆಚ್ಚಿಗೆ ಬೇಕಾದ್ರೆ ಹೆಚ್ಚಿಗೆದು ಸಿಗ್ತವೆ.
ಹೆಚ್ಚಿಗೆ ಬೇಕಂದ್ರೆ ಹೆಚ್ಚಿಗೆ.
ಎಲ್ಲ ಗುಡ್ ಕಂಡೀಷನ್ ಕಾರ್ಗಳು ನೀವು ಸೇಲ್ ಮಾಡ್ತೀರಿ.
ಎಲ್ಲ ಗುಡ್ ಕಂಡೀಷನ್ ಕಾರ್ಗಳು ಇರ್ತಾವ ನಮ್ ಕಡೆ. ಏನಿದೆ ಜೂನೇನ್ ಇರ್ತಾವ.
ಜೆನ್ಯೂನ್ ಇರ್ತಾವ. ಆಮೇಲೆ ಲೋನ್ ಫೆಸಿಲಿಟಿ ಎಲ್ಲ ಮಾಡಿಸ್ಕೊಡ್ತೀರಿ.
ಲೋನ್ ಫೆಸಿಲಿಟಿ ಮಾಡ್ಕೊಡ್ತೀವಿ.
ಜನಗಳಿಗೆ ಏನಾರ ಡೌಟ್ ಇದ್ರು ಬಂದ್ ನೋಡಿ, ಎಂಜಿನ್ ಇಂಜಿನ್ ಎಲ್ಲ ಚೆಕ್ ಮಾಡಿ ಬೇಕಾದ್ರೆ ಅವ್ರ ಮೆಕ್ಯಾನಿಕ್ ಕರ್ಕೊಂಡ್ ಬಂದ್ ನೋಡಿದ್ರು ಏನ್ ಫರಕ್ ಬೀಳಂಗಿಲ್ಲ. ಬಂದ್ ನೀವು ನೋಡಿ ಸ್ನೇಹಿತರೆ, ಹಿಂಗೆಲ್ಲ ಅನುಕೂಲ ಐತಿ. ನೀವು ಬಂದ್ ಇವ್ರಿಗೆ ಭೇಟಿ ಆಗ್ರಿ, ನಿಮ್ಗೆಲ್ಲಾ ತರ ಅನುಕೂಲ ಮಾಡ್ಕೊಡ್ತಾರ. ಲೋನ್ ಫೆಸಿಲಿಟಿ ಮತ್ ಗುಡ್ ಕಂಡೀಷನ್ ಕಾರ್ಗಳು ನಿಮ್ಗೆ ಯಾವ ಮಾಡಲ್ 1 ಲಕ್ಷದಿಂದ ಹಿಡಿದು 10 ಲಕ್ಷ ಮಟ್ಟ ಎಲ್ಲಾ ಸಿಗ್ತಾವ. ಬಂದ್ ಇವ್ರ ಶಾಪಿಂಗ್ ವಿಸಿಟ್ ಮಾಡ್ರಿ. ಸರ್, ಇದು ಬರುದ ಎಲ್ಲಿ ಬರ್ತೈತ್ರಿ ಇದು?
ಇದು ವಿದ್ಯಾಗಿರಿ ಸುವರ್ಣ ಪೆಟ್ರೋಲ್ ಪಂಪ್ ಎದುರುಗಡೆ ರೀ.
ಹಾ ರೀ.
ಕೆಬಿ ಬಾಜು.
ಹಾ ರೀ. ಓಕೆ ಓಕೆ ಸರ್, ಈಗ ಫಸ್ಟ್ ಗಾಡಿ ಯಾವ್ದು ತೋರಿಸ್ತೀರಿ ಸರ್? ಈಗ ನೋಡಕ್ ಹೋಗೋಣ್ರಿ ಗಾಡಿಗಳನ್ನ.
ನಮ್ಮ ಬ್ರದರ್ ತೋರಿಸ್ತಾರ ನೋಡ್ರಿ.
ಬ್ರದರ್ ಅದ. ಓಕೆ ಸರ್, ನಮಸ್ಕಾರ ಸರ್, thanks ರೀ. ಬರ್ರಿ ಸರ್. ಅಲ್ಲ ಸರ್, ಈಗ ಫಸ್ಟ್ ಗಾಡಿ ಯಾವ್ದು ಬರತ್ ತೋರ್ಸತ್ತೀರಿ ಈಗ? ಓಕೆ.
ಫಸ್ಟ್ ಗಾಡಿ ನಮ್ಮ ಕಡೆ ಕ್ರೇಟಾ ಬಂದೈತೆ Sir.
ಓಕೆ.
Creta sir, single owner ಇದೆ. 2017 ಗಾಡಿ ನೋಡಿದ್ವಿ, ಸಿಂಗಲ್ ಓನರ್ ಇದೆ ಸರ್.
ಇದು ಕ್ರೇಟಾ. ಹಾ ರೀ, ಸಿಂಗಲ್ ಓನರ್, ಎಕ್ದಮ್ ಗುಡ್ ಕಂಡೀಷನ್ ಐತ್ರಿ.
ಎಕ್ದಮ್ ಗುಡ್ ಕಂಡೀಷನ್.
ಓಕೆ.
ಬನ್ನಿ ಸರ್, ಗಾಡಿ ತೋರಿಸ್ ಸರ್ ಅವ್ರು.
ಓಕೆ.
ಗಾಡಿ ಹೋಗಿ
ಈಗ ಲೇಟೆಸ್ಟ್ ಬಂದಿದ್ದೇನ್ರಿ ಈಗ ನಿಮ್ ಇದಕ್ಕೆ?
Sir. 2017, single owner sir.
Okay.
ನೋಡಿ ಸರ್, ಒಳಗೆ entrance.
Okay, 2017.
17 sir, single owner.
Single owner. ಸ್ನೇಹಿತರ ನೋಡ್ರಿ, 2017 ಮಾಡಲ್, ಸಿಂಗಲ್ ಓನರ್, ಎಕ್ದಮ್ ಗುಡ್ ಕಂಡೀಷನ್ ಐತಿ ಗಾಡಿ. ಈಗ ಸದ್ಯ ಬಂದೈತಂತಿದೆ. ಓಕೆ, ಏನ್ ಪ್ರೈಸ್ ಐತಿ ಸರ್ ಈಗ ಇದು?
ಇದು ನಿಮಗೆ ₹9,60,000 ಹೇಳ್ತೀವಿ ಸರ್. ನಿಮ್ಮ ಚಾನಲ್ ಇಂದ ಬಂದ್ರೆ ನಾವೆಲ್ಲ ಡಿಸ್ಕೌಂಟ್ ಮಾಡ್ಕೊಡ್ತೇವೆ sir.
ನೋಡಿ.
ಸಿಂಗಲ್ ಓನರ್, ಗುಡ್ ಕಂಡೀಷನ್ ಗಾಡಿ ಇದೆ ಸರ್.
ಓಕೆ.
ಶೋರೂಮ್ ಮೇಂಟೆನೆನ್ಸ್ ಗಾಡಿ ಇದೆ ಸರ್.
ನೋಡ್ರಿ. ಓಕೆ, ಓಕೆ ಓಕೆ, ನೋಡ್ರಿ, ಎಲ್ಲ ಗುಡ್ ಕಂಡೀಷನ್ ಐತಿ.
Engine box condition
engine ನೋಡೋರು ಎಂಜಿನ್ ನೋಡ್ಬೋದು. ಎಂಜಿನ್ ಓಪನ್ ಮಾಡತ್ತಾರ ತಡ್ರಿ. ನೋಡ್ರಿ, ಎಕ್ದಮ್ ಪಾಶ್ ಎಂಜಿನ್ ಐತಿ.
ಎಕ್ದಮ್ ನ್ಯೂ ಬ್ರ್ಯಾಂಡ್ ಗಾಡಿ ಇದೆ ಸರ್.
ನೋಡ್ರಿ, ಎಕ್ದಮ್ ಪಾಶ್ ಐತಿ ಗಾಡಿ. ಓಕೆ, ಎಂಜಿನ್ ನೋಡೋರ್ ನೋಡ್ಬೋದು ಇಲ್ಲೇ. ಓಕೆ, ಸುತ್ತ ಕಡೆ ಗಾಡಿ ಹಿಂಗೈತ್ ನೋಡ್ರಿ. ಹಿಂಗೈತ್ ನೋಡ್ರಿ ಗಾಡಿ. ಓಕೆ, ನಮ್ ಚಾನೆಲ್ ಕಡೆಯಿಂದ ಬಂದ್ರೆ ಇನ್ನೂ ಡಿಸ್ಕೌಂಟ್ ಮಾಡ್ಕೊಡ್ತಾರ ಸ್ನೇಹಿತರೆ. ಓಕೆ,
ಹಲ್ಯಾಳ ಆಮೇಲೆ ಬೆಟಗೇರಿ ಬ್ಲಾಗ್ಸ್ ವೀಕ್ಷಕರಿಗೆ ನಮ್ಮ ಶಕ್ತಿ ಆಟೋ ಕನ್ಸಲ್ಟ್ ಇಂದ ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳನ್ನು ಕೊಡ್ತೇವೆ. ಆಮೇಲೆ ವಿಶೇಷವಾಗಿ ಆಫರ್ಗಳನ್ನು ಇಟ್ಟಿವಿ ಈ ಹಬ್ಬದ ಸಲುವಾಗಿ.
ಹಬ್ಬದ ಸಲುವಾಗಿ ರೀ.
ಗಾಡಿ ಅದಾವ ನಮ್ಮ ಕಡೆ ಕಮ್ಮಿ ಬಜೆಟ್ ಅಲ್ಲಿ ನಾವು ತೋರಿಸ್ತೀನಿ. ಒಂದೊಂದು ಗಾಡಿ ನೋಡ್ರಿ.
Okay sir.
ಅನುಕೂಲ ಆದಂಗ ನಮ್ಮ ಕಡೆ ಫೈನಾನ್ಸ್ ಎಲ್ಲ ಅದಾವ್ರಿ.
Okay sir.
ನಿಮಗೆ Finance facilities, bank facilities ಎಲ್ಲ ಅದಾವ್ರಿ ನಮ್ಮ ಕಡೆ.
ಓಕೆ,
ಅವೆಲ್ಲ ಅನುಕೂಲತೆನೂ ಮಾಡ್ಕೊಡ್ತೇವ್ರಿ. ಆಮೇಲೆ ಪೇಪರ್ಸ್ ಏನೂ ನಿಮಗೆ ತೊಂದರೆ ಕೊಡ್ಲಾರ್ದಂಗೆ ಎಲ್ಲ ನಮಗೆ ಸಮಸ್ಯೆಗಳು ನಾವು ಮಾಡ್ಕೊಡ್ತೇವೆ.
ಎಲ್ಲ ನೀವು ಜವಾಬ್ದಾರಿ ತಗೊಂಡ್ ಮಾಡ್ತೀರಿ.
ನಿಮ್ಗೆ ಏನೂ ಒಂದು ತೊಂದರೆನೂ ಸಮಸ್ಯೆನೂ ಬರುವುದಿಲ್ಲ ರೀ. ಆ ಟೈಪ್ ನಾವು ಇದು ಮಾಡಿ ನಿಮಗೆ ಗಾಡಿ ಕೊಡ್ತೇವೆ.
ಓಕೆ, ನೋಡಿ ಸ್ನೇಹಿತರೆ.
ನಮ್ಮ ಕಡೆ ಯಾವ್ಯಾವ ಗಾಡಿ ಅದಾವ ನಾವು ತೋರಿಸ್ತೇವೆ ಬರ್ರಿ.
Okay sir, okay okay sir. ನೋಡ್ರಿ ಸ್ನೇಹಿತರೆ, ನಮ್ಮ ಸಬ್ಸ್ಕ್ರೈಬರ್ ಕಡೆಯಿಂದ ಮತ್ತು ಕರ್ನಾಟಕ ಜನತೆ ಕಡೆಯಿಂದ ನಿಮಗೆ ತುಂಬಾ ತುಂಬಾ ಧನ್ಯವಾದಗಳು ಸರ್. ಫಸ್ಟ್ ಗಾಡಿ ಯಾವ ತೋರಿಸ್ತೀರಿ ಈಗ?
ಇದು 2008 model sir, second owner WagonR VXI sir.
WagonR.
ಇದು ಗುಡ್ ಕಂಡೀಷನ್ ವೆಹಿಕಲ್ ಇದೆ ಸರ್.
ಹಾ ರೀ. ಹಾ ರೀ.
ಇದು ₹1,60,000 ಹೇಳ್ತೀವಿ ಸರ್ ನಾವು.
1,60,000.
ಈ ಚಾನಲ್ ಇಂದ ಸಬ್ಸ್ಕ್ರೈಬರ್ಸ್ ಇಂದ ಯಾರು ಬಂದು ನಮ್ಮ ಗಾಡಿ ಕೇಳಿದ್ರೆ ನಾ ಇನ್ನೂ ಅವ್ರಿಗೆ ಕಡಿಮೆ ಮಾಡಿ ₹1,30,000 ಈ ಗಾಡಿ ಕೊಡ್ತೀವಿ ಸರ್.
ಹಾ ರೀ. ಹಾ ರೀ. 1 ಲಕ್ಷ
ಫೈನಲ್ 30,000 ರೂಪಾಯಿಗೆ ನಿಮ್ಮ ಚಾನಲ್ ಇಂದ ಸಬ್ಸ್ಕ್ರೈಬರ್ ಯಾರು ಬಂದು ಕೇಳಿದ್ರೆ ಅದು ನಿಮ್ಗೆ ಆಫರ್ ಇಟ್ಟಿವ್ರಿ. ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬದ ಆಫರ್ನ್ಯಾಗ ಆ ಗಾಡಿ ₹1,30,000 ಕೊಡ್ತಾರೆ.
ಹಾ ರೀ. ಹಾ ರೀ. ಸ್ನೇಹಿತರೆ ನೋಡ್ರಿ, ಫುಲ್ ಆಫರ್ನಾಗ ಕೊಡ್ತಾರಂತ ಗಾಡಿ, ಗುಡ್ ಕಂಡೀಷನ್ ಐತಿ. ಯಾರ ನಿಮ್ಗೆ ಕಡಿಮೆ ಬಜೆಟ್ ಒಳಗೆ ಗಾಡಿ ಹುಡ್ಕಾಡತ್ತಿರ್ತಾರಲ್ಲ, ಅವ್ರಿಗೆ ಇದು ಅಡ್ಡಿ ಇಲ್ಲ ನೋಡ್ರಿ ವ್ಯಾಗನರ್. ಓಕೆ, ನೋಡ್ರಿ, ಇದು ಇಂಟೀರಿಯರ್ ನೋಡ್ರಿ, ಎಲ್ಲ ಗುಡ್ ಕಂಡೀಷನ್ ಐತಿ ನೋಡ್ರಿ. ನಮ್ಮ ಚಾನೆಲ್ ಕಡೆಯಿಂದ ಬಂದ್ರೆ ಅಂದ್ರೆ ಇನ್ನೂ ಡಿಸ್ಕೌಂಟ್ ಮಾಡ್ಕೊಡ್ತಾರೆ ನಿಮಗೆ. ಬಂದ್ ವಿಸಿಟ್ ಮಾಡ್ರಿ. ನೋಡ್ರಿ, ಅತಿ ಕಡಿಮೆ ಬೆಲೆ ಒಳಗೆ ನಿಮ್ಗೆ ವ್ಯಾಗನಾರ್ ಸಿಗ್ತೈತಿ.
2011 model sir, Maruti Ritz sir, diesel sir, VDI diesel sir.
ಹಾ ರೀ, VDI diesel ರೀ. Okay ಓಕೆ,
ಇದು ₹2,80,000 ಹೇಳ್ತೀವಿ ಸರ್.
ಹಾ ರೀ.
ನಿಮ್ಮ ಚಾನಲ್ ಇಂದ ಬಂದ್ರೆ ಸರ್ ಒಂದು 2,50,000ಕ್ಕಿಂತ ಇನ್ನೂ ಕಡಿಮೆ ಮಾಡಿ ನಿಮ್ಗೆ ಕೊಡೋಕೆ ಪ್ರಯತ್ನ ಪಡ್ತೇನೆ. ಬಂದು ವಿಸಿಟ್ ಮಾಡಿ ಸರ್.
ನೋಡಿ, ಬರೀ 2.5 ಲಕ್ಷಕ್ಕೆ ನಿಮ್ಗೆ ಕಾರ್, ಗುಡ್ ಕಂಡೀಷನ್ ಇರುವಂತ ಕಾರ್ ಸಿಗ್ತೈತಿ ನಿಮ್ಗೆ. ಬಂದ್ ವಿಸಿಟ್ ಮಾಡ್ರಿ. ನೋಡ್ರಿ, ಈ ತರದ ಇಂಟೀರಿಯರ್ ತೆಗಿತಾರ ತಡ್ರಿ, ಮುಂದಿಂದ ನೋಡೋಣ ಕಡ್ಸಿಂದ. ಇರ್ಲಿ ಬಿಡ್ರಿ, ಇರ್ಲಿ ಬಿಡ್ರಿ, ಆ ಗ್ಲಾಸ್ನಾಗಿನ್ ತಗೊಳ್ಳೋ. ನೋಡಿ ಸ್ನೇಹಿತರೆ, ಹಿಂಗೈತಿ ಗಾಡಿ, ಎಕ್ದಮ್ ಗುಡ್ ಕಂಡೀಷನ್ ಐತಿ.
ನೋಡ್ರಿ, ಗುಡ್ ಕಂಡೀಷನ್ ಐತಿ ಎಕ್ದಮ್. ಇಂಟೀರಿಯರ್ ಹಿಂಗೈತಿ ನೋಡ್ರಿ. ಅದ್ಭುತವಾದ ಗಾಡಿ ಸ್ನೇಹಿತರ. ಓಕೆ, ನೋಡ್ರಿ.
ಟಾಟಾ ವಿಸ್ಟಾ ಬಂದ್ಬಿಟ್ಟು ಟಾಟಾದ ಡೀಸೆಲ್ ವೆಹಿಕಲ್ ಸರ್ ಇದು.
ಹಾ ರೀ.
ಇದು ಬೈಕ್ ಬರೋದಿಲ್ಲ, ಆ ರೇಟಲ್ಲಿ ನಾನು ನಿಮ್ಗೆ ಕಾರ್ ಕೊಡ್ತೇನೆ ಸರ್ ಇದು.
ಎಷ್ಟು ಕೊಡ್
2009 ಸರ್, ಎಲ್ಲ ಪೇಪರ್ಸ್ ರನ್ನಿಂಗ್ ಇದೆ ಸರ್. ಇನ್ಸೂರೆನ್ಸ್ ಹಿಡ್ಕೊಂಡು ಎಲ್ಲ ಪೇಪರ್ಸ್ ರನ್ನಿಂಗ್ ಇದೆ ಸರ್.
ಹಾ ರೀ.
ಇದು 2009 ಸರ್, ಇದು ₹80,000 ಗಾಡಿ ಕೊಡ್ತೇನೆ ಸರ್ ಇದು ಫೈನಲ್.
ಬರೀ 80,000 ರೀ ಸ್ನೇಹಿತರ, ಬರೀ 80,000 ಗಾಡಿ ಕೊಡತಾರ ನೋಡ್ರಿ.
₹80,000 ಫೈನಲ್.
ಬೈಕ್ ಬರೋದಿಲ್ಲ ನಿಮ್ಗೆ 80,000ಕ್ಕೆ.
ನಾಲ್ಕು ಮಂದಿ ಆರಾಮ್ಸೆ ಅಡ್ಡಾಡ್ಬೋದು ಸರ್. ಎಲ್ಲ ಪೇಪರ್ಸ್ ರನ್ನಿಂಗ್ ಕೊಡ್ತೇನೆ sir. Good condition vehicle.
ಒಂದ್ ಬೈಕ್ ಬರೋದಿಲ್ಲ ಆ ರೇಟ್ನ ನೀವು ಕಾರ್ ಕೊಡಾಕತ್ತೀರಿ ಈಗ ಸರ. ನೋಡ್ರಿ, ಮತ್ತ ವಿಡಿಯೋ ನೋಡಿ ಬಂದವ್ರಿಗೆ
ಸರ್ ಬಂದ್ರೆ
ಬರ್ಲಿ ಸರ್ ನಿಮಿಷ.
ಆಮೇಲೆ ಜಗಳ ಮಾಡೋರ್ ನಾವ್ ಮತ್ತ.
ಏ ಬಂದ್ ತಗೋರಿ ಸರ್, ಬಂದ್ ತಗೋರಿ.
ನೋಡ್ರಿ, ಮತ್ತೆ 80,000 ಒಳಗ್ ಕೊಟ್ಟಿಲ್ಲ ಅಂತ ಜಗಳ ಮಾಡೋರ್ ನಾವು. ಸ್ನೇಹಿತರ ನೋಡ್ರಿ, ಬೈಕಿನ ರೇಟ್ ಒಳಗ್ 80,000 ಕಾರ್ ಕೊಡತ್ತಾರ, ಐದ್ ಮಂದಿ ತಗೊಂಡ್ ಅಡ್ಡಾಡ್ತೈತಿ ಗಾಡಿ. ಹೆಂಗೈತಿ ನೋಡ್ರಿ. ಗಾಡಿ ನಂಬರ್ ನೋಡ್ಕೋರಿ, ಫೋಟೋ ತೋರಿಸ್ರಿ ಸರ್ಗೆ, ಬಂದ್ ಗಾಡಿ ಒಯ್ರಿ.
ಆಲ್ ಪೇಪರ್ಸ್ ರನ್ನಿಂಗ್ sir.
ಎಲ್ಲಾ ಪೇಪರ್ಸ್ ರನ್ನಿಂಗ್ ಅದಾವ.
ರನ್ನಿಂಗ್ ಪೇಪರ್ಸ್ ಅದಾವ ಸರ್. ಇನ್ಸೂರೆನ್ಸ್ ಹಿಡ್ಕೊಂಡು RC ಎಲ್ಲ ರನ್ನಿಂಗ್ ಇದೆ.
ಒಳಗಡೆ ನೋಡ್ರಿ, ಯಾವ್ದು ಪೆಂಡಿಂಗ್ ಇಲ್ಲ, ಎಲ್ಲಾ ಓಕೆ.
ಎಲ್ಲ ಪೇಪರ್ಸ್ ಫ್ರೆಶ್ ಇದೆ.
ಡೀಸೆಲ್ ಏನ್ ಪೆಟ್ರೋಲ್ ರೀ ಇದು?
ಇದು diesel vehicle sir.
Diesel vehicle sir.
Diesel ಗಾಡಿನ ಸಿಗಾಕತ್ತಿಲ್ಲ ನಿಮಗ್ ಸ್ನೇಹಿತರೆ ಈಗ ಮೊದ್ಲ. ಅಂತದ್ರೊಳಗೆ ಡೀಸೆಲ್ ಗಾಡಿ ನಿಮ್ಗೆ ಇಷ್ಟ ಕಡಿಮೆ ಒಳಗೆ ಸಿಗಾತೈತಿ ನೋಡ್ರಿ. ಅದು ನಮ್ಮ ಧಾರವಾಡದಾಗ ಶಕ್ತಿ ಆಟೋ ಒಳಗ ನೋಡ್ರಿ.
Shakti auto
ಗುಡ್ ಕಂಡೀಷನ್ ಐತಿ ಸ್ನೇಹಿತರೆ, ಬಂದು ತಗೊಂಡ್ ಹೋಗ್ಬಿಡ್ರಿ. ಮತ್ ವಿಡಿಯೋ ನೋಡಿದ ಕೂಡಲೇ ಇದು ಗಾಡಿ ಹೋಗಿತ್ತಂದ್ರ ಮತ್ ಕೇಳಾಕ್ ಹೋಗ್ಬೇಡ್ರಿ ಮತ್ ಬಾಳ, ಯಾಕಂದ್ರೆ ಒಯ್ದ ಬಿಡ್ತಾರ ನೋಡಿದ ಕೂಡಲೇ. ಓಕೆ ಸರ್, ನೆಕ್ಸ್ಟ್ ರೀ.
ಗಾಡಿ ಇದೆ.
ಯಾವ್ದ್ರಿ ಇದು?
ಸರ್, ಹೊಂಡಾ ಸಿಟಿ ಸರ್ ಬಂದ್ಬಿಟ್ಟು ಪೆಟ್ರೋಲ್ ಇದೆ ಸರ್.
ಹೊಂಡಾ ಸಿಟಿ.
2006 ರಿಜಿಸ್ಟ್ರೇಷನ್, 2017 ಮಟ್ಟ ರನ್ನಿಂಗ್ ಇದೆ ಸರ್ ಪೇಪರ್ಸ್ ಎಲ್ಲ.
ಹಾ ರೀ.
ಇದು ನಿಮಗೆ ಸಬ್ಸ್ಕ್ರೈಬರ್ ನಿಮ್ ಕಡೆಯಿಂದ ಬಂದ್ರೆ ಸರ್, ಒಂದ ರೇಟ್ ಸರ್, ₹1,50,000 ಕೊಡ್ತೇನೆ ಸರ್.
ಬರೀ 1.5 ಲಕ್ಷ ಕೊಟ್ಬಿಡ್ತೀರಿ ಸ್ನೇಹಿತರ, ಬರೀ ಒಂದು ಹೊಂಡಾ ಸಿಟಿ ಬರೀ 1.5 ಲಕ್ಷಕ್ಕೆ ನೋಡ್ರಿ ಸ್ನೇಹಿತರ, 1.5 ಲಕ್ಷಕ್ಕೆ.
ಲಕ್ಸರಿ ವೆಹಿಕಲ್ ಇದೆ ಸರ್. ಹೊಂಡಾ ಸಿಟಿ ಯಾರು ಬೇಕಂದ್ರೆ ಬರ್ಬೋದು ಸರ್. ಗುಡ್ ಕಂಡೀಷನ್ ವೆಹಿಕಲ್ ಇದೆ ಸರ್.
ಓಕೆ,
ನೋಡಿ ಸರ್.
ಎಲ್ಲ ಗುಡ್ ಕಂಡೀಷನ್ ಐತಿ. Colour okay, interior okay. Petrol and diesel sir ಇದೆ?
Petrol sir.
Petrol, okay. Omni ಏನ್ ಪ್ರೈಸ್ ಸರ್ ಇದೆ?
Omni sir, 2014, single owner,
Full demanded ಗಾಡಿ.
full demanded ಗಾಡಿ, ಎಲ್ಲಾರು ಲೈಕ್ ಮಾಡುವಂತ ಗಾಡಿ ಇದೆ.
5 seat ಗಾಡಿ ಸರ್.
ಮನಿ ಒಳಗ ಒಂದ್ ಮಗ ಇದ್ದಂಗ ಇದಿತ್ತಂದ್ರ.
ಹಾ ರೈಟ್, ಈ ಮಾತು.
ಓಕೆ, ಏನ್ ಪ್ರೈಸ್ ಸರ್ ಇದೆ?
ಸರ್, ಇದು 2014, ಸಿಂಗಲ್ ಓನರ್ ಸರ್.
ಹಾ ರೀ.
ಇದು 5 ಸೀಟ್ ಬಂದ್ಬಿಟ್ಟು ಸರ್.
ಹಾ ರೀ.
ಸರ್, ಇದು ₹2,50,000 ಕೊಡ್ತೇವೆ ಸರ್. ಗುಡ್ ಕಂಡೀಷನ್.
ಬರೀ ಎರಡೂವರೆ ಕೊಟ್ಟು ಬಿಡ್ತೀರಿ?
ಹೌದು ಸರ್, ಕೊಡ್ತೀವಿ.
ಓಕೆ.
ನೀಟ್ ಇದೆ ಸರ್ ವೆಹಿಕಲ್, ಎಕ್ದಮ್ ನೀಟ್ ಇದೆ ರೀ.
ಓಕೆ.
ಇನ್ನೂ ₹1 ಕೆಲಸ ಇಲ್ಲ ಸರ್.
ಒಂದ್ ಅಂಗಡಿ ಇಟ್ಟಂಗಿದೆ
ಹಾ,
ಹೌದು ಸರ್, ಎಲ್ಲದಕ್ಕೂ ಯೂಸ್ ಆಗ್ತದೆ.
ಗಾಡಿ ರೀ.
ಮನಿ ನಡೆಸ್ತೈತಿ.
ಒಂದ್ ಮನೆ ನಡೆಸ್ತೈತೆ ಆರಾಮ್ಸೆ ರೀ ಸ್ನೇಹಿತರೆ. ಬರೀ ಎರಡೂವರೆ ಕೊಡ್ತಾರಂತ ನೋಡ್ರಿ, ಬರೀ 2,50,000 ಕೊಡ್ತಾರಂತೆ. ಇನ್ನೂ ಡಿಸ್ಕೌಂಟ್ ಆಕೈತಿ, ಬಂದ್ ವಿಸಿಟ್ ಮಾಡ್ರಿ ಶಾಪಿಗೆ. ನೋಡ್ರಿ ನೋಡ್ರಿ, ಎಲ್ಲ ಗುಡ್ ಕಂಡೀಷನ್ ಐತಿ ಗಾಡಿ. ಓಕೆ, ಹಾ ಹೇಳ್ರಿ ಸರ್. ಈ
ಈಕೋ ಬೇಕು ಅಂತ ಕರ್ನಾಟಕ ಜನ ಭಾಳ ಕೇಳ್ತೀರಿ ಸರ್. ಭಾಳ ಡಿಮಾಂಡ್ ಗಾಡಿ ಸರ್ ಈಕೋ ಇರೋದು.
ಈಕೋ, ಹಾ ರೀ.
ಇದು 2016, single owner sir.
ಹಾ ರೀ.
45,000 showroom maintenance vehicle ಇದೆ ಸರ್ ಇದು.
ಹಾ ರೀ.
ಇದು 7 ಸೀಟರ್ ಗಾಡಿ ಬರುತ್ತೆ ಸರ್.
ಹಾ ರೀ.
ಇದು ನಿಮಗೆ ₹3,60,000 ಹೇಳ್ತಾರೆ ಸರ್. ನಿಮ್ಮ ಚಾನಲ್ ಇಂದ ಇನ್ನೂ ಬಂದ್ರೆ ಕಡಿಮೆ ಮಾಡಿ ಕೊಡ್ತೀವಿ ಸರ್.
ಇನ್ನೂ ಕಡಿಮೆ ಆಗ್ತೈತೆ ಸರ್.
₹3,60,000.
3,60,000 ಹೇಳ್ತಾರ, ಇನ್ನೂ ಹೆಚ್ಚು ಕಡಿಮೆ ಆಗ್ತೈತೆ ನೋಡ್ರಿ ಸ್ನೇಹಿತರೆ. ಇದು ಬಾರಿ ಗುಡ್ ಕಂಡೀಷನ್ ಗಾಡಿ ಐತಿ.
ಭಾಳ ಕಂಡೀಷನ್ ಚಲಿ ಸರ್. ಟೈರ್ ಗೇರ್ ಎಲ್ಲ ವಿಷಯ ಮತ್ತೆ ಸರ್.
ಮತ್ತೆ ಎಲ್ಲಾರು ಇದನ್ನ ಬಾಳ ಲೈಕ್ ಮಾಡುವಂತ ಗಾಡಿ ಇದು.
ಗಾಡಿ ಸರ್. ಹೌದು, ಸೀಟ್ ಗೀಟ್ ನೋಡ್ರಿ ಸರ್, ಟೈರ್ಸ್ ನೋಡ್ರಿ, ಏನ್ ನ್ಯೂ ಬ್ರ್ಯಾಂಡ್ ಟೈರ್ ಹಾಕಿರಿ ಸರ್. ಸೀಟ್ ಎಲ್ಲ ಚಲೋ ಅದ ಸರ್.
ಇಡೀ ಒಂದ್ ಫ್ಯಾಮಿಲಿ ಆರಾಮ್ಸೆ ಅಡ್ಡಾಡ್ತಿದ್ದಾರೆ, ಏನೂ ಕಿರಿಕಿರಿ ಇಲ್ಲ.
ಆರಾಮ್.
ಸರ್, ಯಾವ sir, 2017 model, single owner sir ಈ ಗಾಡಿ ಇದು.
ಹಾ ರೀ.
ಗುಡ್ ಕಂಡೀಷನ್ ವೆಹಿಕಲ್ ಇದೆ sir. 60,000 showroom maintenance vehicle ಇದೆ ಸರ್.
ಹಾ ರೀ.
ಒಬ್ಬರೇ hand ಯೂಸ್ ಮಾಡಿದ್ದು, ಗಾಡಿ ಎಲ್ಲ ಗುಡ್ ಕಂಡೀಷನ್ ಇದೆ ಸರ್.
ಹಾ ರೀ.
ಇದು ₹3,50,000 ಹೇಳ್ತಾರೆ ಸರ್. ನೀವು ಸಬ್ಸ್ಕ್ರೈಬರ್ ಯಾರು ಬಂದ್ರೆ ಇನ್ನೂ ಕಡಿಮೆ ಮಾಡಿ ನಾವು ಗಾಡಿ. ಸಿಂಗಲ್ ಓನರ್ ಅಲ್ಲಿ ಸಣ್ಣ ಗಾಡಿ ಯಾರು ಮಾಡ್ತೀರಿ ಸಿಂಗಲ್ ಓನರ್ ಅಲ್ಲಿ 2017 ಅಂತಿದೆ ಸರ್, ತಗೋಬೋದು ಸರ್.
ಇನ್ನೂ ಕಡಿಮೆ. ಹಾ ರೀ. ಇನ್ನೂ ಕಡಿಮೆ ಒಳಗೆ ಮಾಡ್ಕೊಡ್ತೀರಿ.
ಇನ್ನೂ ಕಡಿಮೆ ಒಳಗೆ ಮಾಡ್ಕೊಡ್ತೀವಿ.
ಓಕೆ.
ನೋಡಿ, ಗಾಡಿ ಭಾಳ ಚಲೋ ಇದೆ, ನೋಡ್ಕೊಡಿ ಸರ್ ಗಾಡಿ.
ಓಕೆ, ಇಂಟೀರಿಯರ್ನು ಗುಡ್ ಕಂಡೀಷನ್ ಐತಿ ನೋಡ್ರಿ. ನೋಡ್ರಿ ಸ್ನೇಹಿತರೆ, ಇಂಟೀರಿಯರ್ನು ಭಾಳ ಗುಡ್ ಕಂಡೀಷನ್ ಐತಿ.
ಸರ್, ಇದೆ ಸರ್ ಇದು.
ಓಕೆ. ಓಕೆ.
2013 ಸರ್ ಇದು.
2013 ರೀ.
ಸರ್, ₹3,50,000 ಹೇಳ್ತೇವೆ ಸರ್.
3,50,000 ಹೇಳ್ತೀರಿ.
ಬಂದ್ರೆ 3,25,000 ಇಲ್ಲ ₹3,20,000 ಕೊಡ್ತೇನೆ ಸರ್.
ಫೈನಲ್ 3.25 ಅದು ಮಾಡ್ತೀರಿ.
ಕೊಡ್ತೇನೆ ಸರ್.
ಓಕೆ ಸ್ನೇಹಿತರೆ, ನೋಡ್ರಿ, ವೆರಿ ಗುಡ್ ಕಂಡೀಷನ್ ಐತಿ.
ಗಾಡಿ ನೋಡಿ ಸರ್, ಎಲ್ಲ ವೈಟ್ ಕಲರ್ ಇದೆ, ಎಕ್ದಮ್ ಕ್ಲಾಸ್ ಇದೆ ಸರ್ ಗಾಡಿ.
KA 31 passing ಐತಿ. 8886 ನೋಡ್ರಿ, ಎಲ್ಲ ಮ್ಯಾಕ್ವಿಲ್ ಅದ ಒಂದ್ ನೋಡ್ರಿ.
ಬ್ಲ್ಯಾಕ್.
ಇಂಟೀರಿಯರ್ ನೋಡ್ರಿ, ಹಿಂಗೈತಿ ಇಂಟೀರಿಯರ್ ನೋಡ್ರಿ, ಇಂಟೀರಿಯರ್.
ಭಾಳ ದೊಡ್ಡದು.
ಓಕೆ, ಲೈಕ್ ಮಾಡುವಂತ ಗಾಡಿ ಸ್ವಿಫ್ಟ್. ಓಕೆ, ಎಸ್.
second ಓನರ್ ಇದೆ ಸರ್.
ಹಾ ರೀ.
ಸರ್.
2013 ಗಾಡಿ.
13, second ಓನರ್ ಇದೆ sir. good Conditions sir ಗಾಡಿ ಎಲ್ಲ ನೋಡಿ ಸರ್, ಎಲ್ಲ ನೀಟ್ ಇದೆ ಗಾಡಿ.
Second owner. Okay. ಓಕೆ.
ಇದು ನಿಮಗೆ ನಿಮ್ ಚಾನಲ್ ಬಂದ್ರೆ ನಾವು ಇನ್ನೂ ಡಿಸ್ಕೌಂಟ್ ಮಾಡ್ಕೊಡ್ತೀವಿ.
ಓಕೆ.
ಕಸ್ಟಮರ್ 3,80,000 ಹೇಳ್ತೀವಿ.
ಎಸ್.
ಚಾನಲ್ ಇಂದ ಬಂದ್ರೆ ₹3,60,000 ಈ ಗಾಡಿ ಕೊಡ್ತೀವಿ ಸರ್. ಗಣೇಶ ಚತುರ್ಥಿ ಹಾಗೂ ಇದು ಈದ್ ಮಿಲಾದ್ ಹಬ್ಬದ
ಓಕೆ, ಡಿಸ್ಕೌಂಟ್. ಹಬ್ಬದ ಸಲುವಾಗಿ ಡಿಸ್ಕೌಂಟ್. ಓಕೆ, ನೋಡಿ ಸ್ನೇಹಿತರೆ.
ಗಾಡಿ ತೋರಿಸ್ಬೇಕು ಗಾಡಿ ನೋಡಿ.
ನೋಡಿ ಸ್ನೇಹಿತರೆ, ಗಾಡಿ ಹೆಂಗೈತಿ. ಸ್ವಿಫ್ಟ್ ವೈಟ್ ಕಲರ್ ಐತಿ, ಎಕ್ದಮ್ ಗುಡ್ ಕಂಡೀಷನ್ ಐತಿ ಗಾಡಿ.
ಇಂಟೀರಿಯರ್ ನೋಡಿ, ಇಂಟೀರಿಯರ್.
ನೋಡ್ರಿ. ನೋಡ್ರಿ.
ಎಲ್ಲ ಲಕ್ಸರಿ ಶೀಟ್ ಅದಾವ ಸರ್ ಎಲ್ಲ.
ನೋಡ್ರಿ, ಎಲ್ಲ ಎಲ್ಲ ಲಕ್ಸರಿ ಮಾಡ್ಸಾರ ಒಳಗ.
ಯಾಕೆ ಎಲ್ಲ ಲೆದರ್ ಶೀಟ್ ಅದಾವ ಸರ್ ಎಲ್ಲ.
ಇದು ಪೆಟ್ರೋಲ್ ಅಂಡ್ ಡೀಸೆಲ್ ಸರ್ ಇದು?
ಡೀಸೆಲ್ ಸರ್, ಡೀಸೆಲ್ ವೆಹಿಕಲ್ ಇದು.
ಡೀಸೆಲ್ ವೆಹಿಕಲ್ ಬಹಳ ಕಡಿಮೆ ಆಗ್ಯಾವ್ರಿ ಈಗ.
ಭಾಳ ಕಡಿಮೆ ಅದಾವ.
ಓಕೆ.
ಆಮೇಲೆ ಡಿಮ್ಯಾಂಡ್ ಗಾಡಿ ಸರ್ ಸ್ವಿಫ್ಟ್ ಇದು.
ಓಕೆ, ಹೌದು, ಭಾರಿ ಡಿಮ್ಯಾಂಡ್ ಒಳಗಿರುವಂತ ಗಾಡಿ. ಇದು ಯಾವ ಸರ್ ಇದು?
ಸ್ವಿಫ್ಟ್ ಡಿಸೈರ್ ಬಂದ್ಬಿಟ್ಟು ಸರ್, 2014 ಸರ್, second ಓನರ್.
ಹಾ ರೀ.
ಇದು ₹4,50,000 ಗಾಡಿ ಕೊಡ್ತೀವಿ ಸರ್. 50,000.
4,50,000. ಮಾಡಲ್ ಏನ್ ಸರ್ ಇದು?
ಅವ್ರಿಗೆ ಹೇಳೋದು 5,30,000 ಇದೆ.
ಹಾ ರೀ.
ಇದು ಫೈನಲ್ ಕೋಟ್ ಮಾಡೋದು ಸರ್ 4,50,000.
ಓಕೆ, ಏನ್ ಮಾಡಲ್ ಐತಿ ಸರ್ ಇದು?
2014 sir, second owner.
2014, second owner ನೋಡ್ರಿ ಸ್ನೇಹಿತರೆ.
ಇದು ಗುಡ್ ಕಂಡೀಷನ್ ಗಾಡಿ ಇದೆ ಸರ್. ಎಲ್ಲ ಸೀಟ್ಸ್ ಎಲ್ಲ
ನೋಡ್ರಿ.
ಟೈರ್ ಕಂಡೀಷನ್ಸ್ ಚಲೋ ಅವ ಸರ್.
ನೋಡ್ರಿ, ಇಂಟೀರಿಯರ್ನು ಗುಡ್ ಕಂಡೀಷನ್ ಐತಿ. ಇದು ಪೆಟ್ರೋಲ್ ಅಂಡ್ ಡೀಸೆಲ್ ಸರ್ ಇದು?
ಇದು ಡೀಸೆಲ್ ಸರ್.
ಡೀಸೆಲ್ ನೋಡ್ರಿ. Okay, next sir. Good condition ಐತಿ ಇದು. ನಮ್ ಚಾನೆಲ್ ಕಡೆಯಿಂದ ಬಂದ್ರೆ ಇನ್ನೂ ಡಿಸ್ಕೌಂಟ್ ಮಾಡ್ಕೊಡ್ತಾರೆ ನಿಮ್ಗೆ ಸ್ನೇಹಿತರೆ. ನೋಡ್ರಿ, ಅದ್ಭುತವಾದ ರೇಟಿಗೆ ಸಿಗ್ತೈತಿ ನಿಮ್ಗೆ. ಸರ್, ಇದ್ಯಾವುದು?
2018 ಸರ್.
ಎರಡ್ ಸಾವಿರದ 2018, ಸಿಂಗಲ್ ಓನರ್ ರೀ.
ಆಟೋಮೆಟಿಕ್ ಸರ್, 18, ಸಿಂಗಲ್ ಓನರ್. ಆಟೋಮೆಟಿಕ್ ಇದೆ ಸರ್, AMT vehicle ಇದೆ.
ಓಕೆ.
ಕಂಡೀಷನ್ ಸಿಂಗಲ್ ಓನರ್ ಇದೆ ಸರ್.
ತೌಸಂಡ್ ರನ್ನಿಂಗ್ ಆಗಿದೆ ಸರ್ ಬರೀ.
ಬರೀ 60 60,000 ಆಗೈತ್ರಿ ಬರೀ kilometre.
ರನ್ನಿಂಗ್ ಇದೆ.
Okay, petrol and diesel sir ಇದು?
ಸರ್, ಇದು ಡೀಸೆಲ್ ವೆಹಿಕಲ್.
ಡೀಸೆಲ್ ವೆಹಿಕಲ್ ನೋಡ್ರಿ, ವೆರಿ ಗುಡ್ ಕಂಡೀಷನ್ ಐತೆ ಸ್ನೇಹಿತರೆ. ಪ್ರೈಸ್ ಸರ್ ಇದು?
ಸರ್, ಇದು ಪ್ರೈಸ್ ಬಂದ್ಬಿಟ್ಟು ₹5,50,000 ಹೇಳ್ತೀವಿ ಸರ್.
ಪ್ರೈಸ್?
ನಿಮ್ಮ ಚಾನಲ್ ಇಂದ ಸಬ್ಸ್ಕ್ರೈಬರ್ ಯಾರು ಬಂದ್ರೆ 5 ಲಕ್ಷದ ಮೇಲೆ ಒಂದು ಸ್ವಲ್ಪ ಏನೋ ಕಡಿಮೆ ಮಾಡಿ ಕೊಡ್ಬೋದು.
ಓಕೆ ಓಕೆ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರ ಅಂತ ನೋಡಿ ಸ್ನೇಹಿತರೆ.
ಆಟೋಮೆಟಿಕ್ ಗುಡ್ ಕಂಡೀಷನ್ ವೆಹಿಕಲ್ ಇದೆ ಸರ್.
ಓಕೆ ನೋಡಿ. Okay, next.
ಇದು ಇಟಿಯೋಸ್ ಸರ್, 2014 ಸರ್, second ಓನರ್ ಸರ್ ಇದು.
ಹಾಂ, 2014, second owner.
Second owner.
Okay, ಏನ್ ಪ್ರೈಸ್ ಸರ್ ಇದು?
ಇದು ₹5,50,000 ಕೊಡ್ತೀವಿ ಸರ್ ಗಾಡಿನ. 50,000.
5,50,000. ಓಕೆ ಓಕೆ, ಬುಲೆರೋ?
ಇದು ಎಕ್ದಮ್ ಕ್ಲಾಸ್ ಗಾಡಿ ಇದೆ ಸರ್. ಇದು ಬುಲೆರೋ ಸರ್ ಬಂದ್ಬಿಟ್ಟು 2022, ಸಿಂಗಲ್ ಓನರ್ ಸರ್ ಇದು.
2022, ಸಿಂಗಲ್ ಓನರ್ ರೀ.
ಸಿಂಗಲ್ ಓನರ್ ಸರ್.
ಓಕೆ, ಏನ್ ಪ್ರೈಸ್ ಸರ್ ಇದು?
ಇದು ಪವರ್ ಪ್ಲಸ್ ಸರ್, ZX sir, ZL sir.
ಹಾ ರೀ, ಏನ್ ಪ್ರೈಸ್ ಸರ್ ಇದು?
ಇದು ₹9,30,000 ಹೇಳ್ತಾರೆ ಸರ್.
ಹಾ ರೀ,
ಚಾನಲ್ ಸಬ್ಸ್ಕ್ರೈಬರ್ ಯಾರು ಬಂದ್ರೆ ಇನ್ನೂ ಕಡಿಮೆ ಮಾಡಿ ಕೊಡ್ತಾರೆ ಸರ್. ಒಂದು ಎಂಟೂವರೆಗೆ ಮಾಡಿ ಮುಗಿಸ್ಕೊಡ್ತೀವಿ ಸರ್.
ಇನ್ನೂ ಕಡಿಮೆ. ಓಕೆ ಸರ್, ಇದು ಸ್ಕೋಡಾ ರ್ಯಾಪಿಡ್ ನೋಡ್ರಿ, ಜಬರ್ದಸ್ತ್ ಗಾಡಿ ಇದು. ಓಕೆ, ಏನ್ 2016, ಸಿಂಗಲ್ ಓನರ್ ರೀ.
2016, ಸಿಂಗಲ್ ಓನರ್ ಸರ್ ಇದು. Single owner.
Okay,
₹7,50,000 ಹೇಳ್ತೀವಿ ಸರ್. ನಿಮ್ಮ ಚಾನಲ್ ಇಂದ ಬಂದ್ರೆ ಇನ್ನೂ ಕಡಿಮೆ ಮಾಡಿ ಸರ್.
ಇನ್ನೂ ಕಡಿಮೆ ಆಗ್ತೈತ್ರಿ.
ಕಡಿಮೆ ಮಾಡಿ ಕೊಡ್ತೀವಿ.
ನೋಡಿ ಸ್ನೇಹಿತರ, ಗಾಡಿ ಹೆಂಗೈತಿ, ಜಬರ್ದಸ್ತ್ ಐತಿ ಗಾಡಿ, ಏಕ್ದಮ್ ಫಾಸ್ಟ್ ಐತಿ ಗಾಡಿ.
ಎಕ್ದಮ್ ಕ್ಲಾಸ್ ಗಾಡಿ ಸರ್. ಹೈ ಲೆವೆಲ್ ಸೆಕ್ಷನ್ ಐತಿ. ಸ್ಕೋಡಾ ರ್ಯಾಪಿಡ್
ಸ್ಕೋಡಾ ರ್ಯಾಪಿಡ್ ಸ್ಟ್ಯಾಂಡರ್ಡ್ ಗಾಡಿ.
ಸ್ಟ್ಯಾಂಡರ್ಡ್ ಗಾಡಿ, ಭಾಳ ಚಲೋ ಇದೆ ಸರ್ ಗಾಡಿ.
ಓಕೆ ನೋಡ್ರಿ, ಇಂಟೀರಿಯರ್ನು ಗುಡ್ ಕಂಡೀಷನ್ ಐತಿ, ಕಲರ್ನು ಫಾಸ್ಟ್ ಐತಿ ನೋಡ್ರಿ.
ಸಿಂಗಲ್ ಓನರ್ ಇದೆ ಸರ್ ಗಾಡಿ. ಭಾಳ ಮಂದಿ.
Ertiga.
Ertiga VDI sir ಇದು ಬಂದ್ಬಿಟ್ಟು 2016 ಸರ್, second ಓನರ್ ಇದೆ ಸರ್ ಗಾಡಿ.
ಓಕೆ, ಹಾ ರೀ.
ಇದು 1,15,000 ಶೋರೂಮ್ ಮೇಂಟೆನೆನ್ಸ್ ಇದೆ ಸರ್.
Okay okay
genuine running ಇದೆ ಸರ್ ಗಾಡಿ ಇದು. ಇದು ಬ್ಯಾಕ್ ವೀಲ್ ಹಾಕಿದ್ದಾರೆ ಸರ್, ಎಲ್ಲ ಬ್ಯಾಕ್ ವೀಲ್ ಇದೆ.
ಓಕೆ,
ಚೆಕ್ ಮಾಡ್ಕೊಡಿ ಸರ್, ಗಾಡಿ ಎಲ್ಲ ಗುಡ್ ಕಂಡೀಷನ್ ಇದೆ.
ಹಾ ರೀ.
ಇದು ಪ್ರೈಸ್ ಬಿಟ್ಟು 8 ಲಕ್ಷ ಹೇಳ್ತೀವಿ ಸರ್.
ಓಕೆ, ಹಾ ರೀ, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತೈತ್ರಿ.
ನಿಮ್ ಚಾನಲ್ ಇಂದ ಏನು ಬಂದ್ರೆ ಏನು ಸಬ್ಸ್ಕ್ರೈಬ್ ಕೊಡ್ತೀವಿ ಸರ್.
ಓಕೆ, ಇದು ಪೆಟ್ರೋಲ್ ಡೀಸೆಲ್ ರೀ?
ಗಾಡಿ ಅಂತೂ ಗುಡ್ ಕಂಡೀಷನ್ ಇದೆ. ಇದು ಎಲ್ಲ ಫೈನಾನ್ಸ್ ಫೆಸಿಲಿಟಿ ಇದೆ ಸರ್ ಗಾಡಿಗೆ ಎಲ್ಲ.
ಓಕೆ, Diesel vehicle.
ಇದು diesel vehicle sir.
Okay
ಗಾಡಿ ಎಲ್ಲ ಚೆನ್ನಾಗಿದೆ.
ನೋಡಿ ಸ್ನೇಹಿತರ, ಗುಡ್ ಕಂಡೀಷನ್ ಐತಿ ಗಾಡಿ ಎಲ್ಲ. ಓಕೆ, ಇಂಟೀರಿಯರ್ ನೋಡ್ರಿ ಹಿಂಗೈತಿ. ಓಕೆ ನೋಡ್ರಿ, i10 single owner.
Sir, ಇದು 2014 i10 sports sir, petrol version.
ಹಾ ರೀ,
ಇದು ಸಿಂಗಲ್ ಓನರ್ ಇದೆ ಸರ್. ₹3,70,000 ಹೇಳ್ತೀವಿ. ನಿಮ್ ಚಾನಲ್ ಸಬ್ಸ್ಕ್ರೈಬರ್ ಬಂದ್ರೆ ಇನ್ನೂ ಕಡಿಮೆ ಮಾಡ್ಕೊಡ್ತೀವಿ.
ಇನ್ನೂ ಕಡಿಮೆ ಆಗ್ತೈತ್ರಿ.
i10 ಬೇಕಂದವ್ರಿಗೆ ಒಳ್ಳೆ ಅವಕಾಶ ನೋಡಿ ಸರ್. ಇದು ಗುಡ್ ವೆಹಿಕಲ್ ಇದೆ ಸರ್, ಸಿಂಗಲ್ ಓನರ್ ಸರ್, ಭಾಳ ಒಳ್ಳೇದಿದೆ ಸರ್.
ಓಕೆ, ಇಂಟೀರಿಯರ್ನು ಎಲ್ಲ ಗುಡ್ ಐತಿ, ಇಂಟೀರಿಯರ್ ಕಂಡೀಷನ್ ಐತಿ ಗಾಡಿ, ಸಿಂಗಲ್ ಓನರ್, ಟೈರ್ ಎಲ್ಲ ಗುಡ್ ಕಂಡೀಷನ್ ಐತಿ ನೋಡ್ರಿ. Single owner i10. Okay, final price ಎಷ್ಟಕ್ಕೆ ಬಂದು ಕೊಡ್ತೀರಿ?
ಫೈನಲ್ ಸರ್, ನಿಮ್ ಸಬ್ಸ್ಕ್ರೈಬರ್ ಬಂದ್ರೆ ₹3.5 ಲಕ್ಷ ಕೊಡ್ತೀನಿ ಸರ್.
ಓಕೆ ಓಕೆ, ಬರೀ 3.5 ಮಟ್ಟ ಕೊಡ್ತಾರೆ ನೋಡಿ ಸ್ನೇಹಿತರೆ.
ಹೌದು sir, single owner sir, i10 sports sir, market ಗಾಡಿ ಸರ್.
okay, ಹಾ ರೀ,
ಪೆಟ್ರೋಲ್, ಅದ್ರಲ್ಲಿ ಪೆಟ್ರೋಲ್ ಭಾಳ ಕಡಿಮೆ ಸರ್ ಸಿಗೋದು. ಇದು 2013-14 ರಿಜಿಸ್ಟ್ರೇಷನ್ ಸರ್.
ಹಾ ರೀ, ಹಾ ರೀ,
ಸಿಂಗಲ್ ಓನರ್ ಐತಿ ಸರ್ ಗಾಡಿದು. ಇದು ₹4,70,000 ಹೇಳ್ತೀವಿ. ನಿಮ್ಮ ಚಾನಲ್ ಸಬ್ಸ್ಕ್ರೈಬರ್ ಯಾರು ಬಂದ್ರೆ 4, 4.5 ಲಕ್ಷ ರೂಪಾಯಿ ಕೊಡ್ತೀವಿ.
ಹಾ ರೀ, ಇನ್ನೂ ಕಡಿಮೆ ರೇಟಿಗೆ ಕೊಡ್ತೀರಿ. ನಮ್ಮ ಚಾನಲ್ ಕಡೆಯಿಂದ ಯಾರು ನೋಡಿ ಚಾನಲ್ ವಿಡಿಯೋ ಅದು ನೋಡಿ ಬಂದವ್ರಿಗೆ ಇನ್ನೂ ಕಡಿಮೆ ರೇಟಿಗೆ ಕೊಡ್ತೀರಿ.
ಇನ್ನೂ ಕಡಿಮೆ ಮಾಡಿ
ನೋಡಿ ಸ್ನೇಹಿತರೆ, ಅಗ್ನಿ ಗುಡ್ ಕಂಡೀಷನ್.
ನೋಡಿದೆ ಸರ್ ಗಾಡಿ ಎಲ್ಲ ನೋಡ್ಕೊಳ್ಳಿ, ಗುಡ್ ಕಂಡೀಷನ್.
ನೋಡ್ರಿ. ನಮಸ್ಕಾರ.
2014 ರೀ.
ಹಾ.
Second owner.
Okay.
480 ಹೇಳ್ತಾರೆ.
ಓಕೆ, 480. ಇನ್ನೂ ಕಡಿಮೆ, ಇನ್ನೂ ಕಡಿಮೆ ಆಗ್ತೈತಿ.
ಓಕೆ.
ಓಕೆ, ನಮ್ ಚಾನಲ್ ಕಡೆಯಿಂದ ಬಂದ್ರೆ ಇನ್ನೂ ಕಡಿಮೆ ಮಾಡ್ತಿರಲ್ಲ?
ಮಾಡ್ತೀವಿ.
ಓಕೆ.
ಓಕೆ.
ಹೇಳ್ರಿ, ಗಾಡಿ ಯಾವ್ದಿದು?
2014.
2014.
ಹಾಂ ರೀ.
Petrol, diesel?
Diesel, Swift ರೀ.
ಓಕೆ, ಎಷ್ಟ್ರ ಮಟ್ಟ ಬಂದ್ರೆ ಇದು ಫೈನಲ್ ಆಗ್ತೈತಿ?
375 ಹೇಳ್ತೀವಿ ರೀ.
ಹಾ.
ಇನ್ನೂ ನೆಗೋಷಿಯಬಲ್ ಆಗ್ತೈತಿ.
ಆಗ್ತೈತಿ.
ಬೈಟಕ್.
ಪ್ರೈಸ್ ಇದೆ?
ಇದು 370 ರೀ ಇದು.
ಹಾ.
2014 ಮಾಡಲ್ ರೀ.
ಹಾ.
ಸಿಂಗಲ್ ಓನರ್ ಐತ್ರಿ.
ಹಾ.
ಬರೇ 350ಕ್ಕೆ ಸಿಗ್ತೈತ್ರಿ.
ಹಾ, ಸತ್ರಿ.
ಇದು ಬಿಸ್ನೆಸ್ ಅಂತ ಕಮರ್ಷಿಯಲ್ ವೆಹಿಕಲ್ ಸರ್.
ಓಕೆ.
ಯುವಕರಿಗೆಲ್ಲ ಒಂದ್ ಸ್ವಲ್ಪ ಏನಾದ್ರು ಅಲ್ಲಿ ಹೊಲಕ್ಕೆ ಅದು ಅಡ್ಡಾಡಕ್ಕೆ ಏನೋ ಕಮರ್ಷಿಯಲ್ ಬೇಕಾಗಿ ನೀಡಿರುತ್ತೆ.
ಒಟ್ಟ ಹಾ ಹಾ ಹಾ
ಇದು ಫೈನಾನ್ಸಿಯಲಿ ಇರಂಗಿಲ್ಲ.
ಓಕೆ.
ಸೊ 2012 ಸರ್ ಇದು ಬಂದ್ಬಿಟ್ಟು.
ಇದು 2012.
1,50,000 ರೂಪಾಯಿ ಗಾಡಿ ಕೊಡ್ತೀನಿ ಸರ್.
ಒಂದ್ ಒಂದ್ ಲಕ್ಷದ ಬರೀ 1,50,000ಕ್ಕೆ ನಿಮಗ ಮನಿಗ್ ಒಂದ್ ಮನುಷ್ಯ ಬಂದಂಗ.
ಕಂಡೀಷನ್ ವೆಹಿಕಲ್. 50,000 ರೂಪಾಯಿ. ಸಬ್ಸ್ಕ್ರೈಬ್ ಇದ್ರೆ ಯಾರು ಇನ್ನೂ ಸ್ವಲ್ಪ ಕಡಿಮೆ ಮಾಡಿ ಕೊಡ್ತಾರೆ.
ಇನ್ನೂ ಹೆಚ್ಚು ಕಡಿಮೆ ಆಗ್ತೈತೆ ಅಂತ ನೋಡ್ರಿ. ಗಾಡಿ ಗುಡ್ ಕಂಡೀಷನ್ ಐತಿ, ಕಮರ್ಷಿಯಲ್ ಗಾಡಿ.
ಸರ್ ಇದು.
ಕೆಲಸ ಮಾಡೋ, ದುಡ್ಕೊಂಡ್ ತಿನ್ನೋರಿಗೆ ಬಗ್ದಿ ಬೆಸ್ಟ್ ಗಾಡಿ.
ಒಳ್ಳೆ ಅವಕಾಶ ಸರ್ ಇದು.
ಓಕೆ, ವೆರಿ ಗುಡ್ ಕಂಡೀಷನ್ ಐತಿ.
ಇದು ಬೊಲೆರೋ ಮ್ಯಾಕ್ಸಿ ಟ್ರಕ್ ಸರ್ ಬಂದ್ಬಿಟ್ಟು.
ಹಾ ರೀ.
ಮಾಡಲ್ 22 ಸರ್ ಇದು.
ಹಾ ರೀ.
ಸಿಂಗಲ್ ಓನರ್ ಸರ್ ಇದು.
ಹಾ ರೀ.
ಇದೊಂದು 6 ಲಕ್ಷ ರೂಪಾಯಿ ಹೇಳ್ತೀವಿ ಸರ್.
ಆರೂವರೆ.
ನೀವು ಬಂದ್ರೆ ಇನ್ನೂ ಸ್ವಲ್ಪ ಕಡಿಮೆ ಮಾಡಿ ಕೊಡ್ತೀವಿ ಸರ್.
ಓಕೆ, ಇನ್ನೂ ಡಿಸ್ಕೌಂಟ್ ಮಾಡ್ತಾರೆ.
ಇದೆ ಸರ್.
ಓಕೆ, ಕಮರ್ಷಿಯಲ್ ಗಾಡಿ.
ಕಮರ್ಷಿಯಲ್ ಗಾಡಿ.
ಓಕೆ, ನೋಡಿ ಸ್ನೇಹಿತರೆ, ಕಮರ್ಷಿಯಲ್ ಗಾಡಿ ಇನ್ನು ಗುಡ್ ಕಂಡೀಷನ್ ಐತಿ. ಓಕೆ, ನೆಕ್ಸ್ಟ್.
2019 sir, Ashok Leyland sir ಇದು.
ಓಕೆ, 2019 ಅಶೋಕ್ ಲೇಲ್ಯಾಂಡ್.
ಇದು 6,20,000 ರೂಪಾಯಿ ಹೇಳ್ತೀವಿ ಸರ್.
ಓಕೆ.
ಚಾನೆಲ್ ಏನು ಬಂದ್ರೆ ಇನ್ನೂ ಕಡಿಮೆ ಮಾಡಿ ಕೊಡ್ತೀವಿ.
ಇನ್ನೂ ಕಡಿಮೆ ಆಗಿದೆ, ಗುಡ್ ಕಂಡೀಷನ್ ಐತಿ. ಓಕೆ, ನೆಕ್ಸ್ಟ್.
ಇದು 2022 ಸರ್, ಬಡಾ ದೋಸ್ತ್ ಬಂದ್ಬಿಟ್ಟು ಸರ್.
ಹಾ ರೀ.
ಇದು 6,50,000 ರೂಪಾಯಿ ಹೇಳ್ತೀವಿ ಸರ್.
ಹಾ ರೀ.
ಚಾನೆಲ್ ಏನು ಬಂದ್ರೆ ಇನ್ನೂ ನಮ್ಮ ಕಡೆಯಿಂದ ಎಷ್ಟು ಅನುಕೂಲ ಆಗ್ತೈತೆ ಅಷ್ಟು ಕಡಿಮೆ ಮಾಡಿ ಕೊಡ್ತೇವೆ ಸರ್. ಆಮೇಲೆ ಇದಕ್ಕೆಲ್ಲ ಫೈನಾನ್ಸ್ ಎಲ್ಲ ಫೆಸಿಲಿಟೀಸ್ ಇದೆ, ಇನ್ನೂ ನೀಡಿ ಮಾಡಿ ಕೊಡ್ತೀವಿ ಸರ್.
ಓಕೆ, ಎಷ್ಟು ಮಾಡಲ್ ಏನ್ರಿ ಇದು?
ಇದು 2022 ಸರ್.
2022 ಅಂದ್ರೆ ಇದು ಲೇಟೆಸ್ಟ್ ಗಾಡಿ.
ಲೇಟೆಸ್ಟ್ ಗಾಡಿ.
ಓಕೆ, ನೆಕ್ಸ್ಟ್ ರೀ. ಇದು?
Sir, Tata S sir.
Okay okay.
Sir, 2020 model sir ಬಂದ್ಬಿಟ್ಟು.
2020 ಮಾಡಲ್.
Model sir.
Okay.
ಇದು ಎಷ್ಟು ಚೆನ್ನಾಗಿದೆ ಸರ್.
ಹಾ ರೀ.
ಎಲ್ಲ ಗುಡ್, ಎಲ್ಲ ಕಂಡೀಷನ್ಸ್ ಇದೆ ಸರ್, ಗೂಡ್ಸ್ ಎಲ್ಲ ಎಲ್ಲ ಇದು 3 ಲಕ್ಷ ರೂಪಾಯಿ ಗಾಡಿ ಕೊಡ್ತೀವಿ ಸರ್.
ಓಕೆ, ಹಾ ರೀ. ಬರೀ 3 ಲಕ್ಷ ಕೊಡಾಕ್ತೀರಿ ಸ್ನೇಹಿತರ. 3 ಲಕ್ಷಕ್ಕೆಲ್ಲ ರೆಡಿನ ಐತಿ ಗಾಡಿ ನೋಡ್ರಿ ಇಲ್ಲಿ.
ರೆಡಿ ಇದೆ ನೋಡಿ.
ಬಾಡಿನೂ ಕಟ್ಟಿದ್ದೈತಿ. ಈಗ ಸದ್ಯ ನೀವು ತಗೊಂಡ್ ಹೋಗಿ ದುಡ್ಸೋದಷ್ಟೇ ಈಗ ನೋಡ್ರಿ. ಎಲ್ಲ ಇದನ್ನು ರೆಡಿನ ಐತಿ, ಎಲ್ಲ ಪ್ಯಾಕಿಂಗ್ ಐತಿ ಪೂರಾ. ಓಕೆ, 3 ಲಕ್ಷಕ್ಕೆ ಅಂದ್ರೆ ಗಾಡಿ ಸಿಕ್ಬಿಡ್ತೈತಿ ನಿಮ್ ಸ್ನೇಹಿತರ. ಹಂಗೈತಿ, ಗುಡ್ ಕಂಡೀಷನ್ ಐತಲ್ಲ. ಓಕೆ, ಇದು ಯಾವ ಸರ್ ಈಗ?
ಸರ್, ಬಜಾಜ್ ಕೇಳ್ತಿರ್ತಾರೆ ಸರ್.
ಹಾ ರೀ, ಹಾ ರೀ.
ಬಜಾಜ್ ಗಾಡಿ 2016 ಸರ್. ಕಮ್ಮಿ ಮಾಡಲ್ ಅಲ್ಲಿ ಇದ್ರೆ ನೋಡಿ ಅಂತ ಬಾಳ ಮಂದಿ ಕೇಳ್ತಾರೆ.
ಕೇಳ್ತಿರ್ತಾರೆ.
ಬನ್ನಿ ಸರ್, ಅಂತವ್ರಿಗೆ ನಮ್ ಕಡೆ ಒಳ್ಳೆ ಅವಕಾಶ ಇದೆ. 1,30,000 ರೂಪಾಯಿ ಗಾಡಿ ಕೊಡ್ತೀವಿ.
ಬರೀ 1,30,000 ಕೊಟ್ಬಿಡ್ತೀರಿ?
ಇನ್ನು ನಿಮ್ ಚಾನಲ್ ಇಂದ ಬಂದ್ರೆ ಇನ್ನೂ ಕಡಿಮೆ ಮಾಡ್ತೀವಿ.
ಸ್ನೇಹಿತರೆ, ಇನ್ನೂ ಡಿಸ್ಕೌಂಟ್ ಆಗ್ತೈತೆ ನೋಡ್ರಿ.
ಎಲ್ಲ ಬಹಳ ಅನುಕೂಲತೆ ಮಾಡ್ಕೊಡ್ತೇವೆ ಸರ್, ಬನ್ನಿ.
ಪಕ್ಕ ಕಮರ್ಷಿಯಲ್ ಗಾಡಿ ನೋಡಿ ಸ್ನೇಹಿತರೆ, ಗುಡ್ ಕಂಡೀಷನ್ ಐತೆಲ್ಲ. ಓಕೆ, ನೋಡ್ರಿ, ಇಂಟೀರಿಯರ್ ಹಿಂಗೈತಿ.
ದೇವ್ರ ಅನುಗ್ರಹ ಅಂತ ನೋಡ್ರಿ.
ಓಕೆ, ನೋಡ್ರಿ ಇಲ್ಲಿ ಮನೆ ದೇವರ ಅನುಗ್ರಹ. ಓಕೆ.
ಟಾಟಾ ಏಸ್ ಇದೆ ಸರ್, 2024, single owner sir, petrol engine sir.
Petrol engine ರೀ? Okay.
₹4 lakh ಇರುತ್ತೆ ಸರ್. ನಿಮ್ಮ ಚಾನಲ್ ಏನು ಬಂದ್ರೆ ಇನ್ನೂ ಕಡಿಮೆ ಮಾಡ್ಕೊಡ್ತೀವಿ.
ಇನ್ನೂ ಕಡಿಮೆ ಆಗ್ತೈತೆ.
ಪೆಟ್ರೋಲ್ ಇಂಜಿನ್, ಹೊಸ ಇದೆ, ನ್ಯೂ ಬ್ರ್ಯಾಂಡ್ ಇದೆ.
ಓಕೆ, ಏನ್ ಮಾಡಲ್ ಸರ್ ಐತದ?
ಇದು 2024 ಸರ್.
2020, ಬರೀ ಒಂದ್ ವರ್ಷದ ಗಾಡಿ.
ಆಲ್ ಪೇಪರ್ಸ್ ಹೌದು ಸರ್, ಚೆನ್ನಾಗಿದೆ ಸರ್ ಗಾಡಿ ಎಲ್ಲ, ಬಾಡಿ ಎಲ್ಲ ಹೊಸದಿದೆ.
ಓಕೆ,
ನೋಡ್ಕೊಳ್ಳಿ ಸರ್, ಗಾಡಿ ಬೇಕಂದ್ರೆ ಬಂದು ಒಯ್ಬೋದು.
ಗುಡ್ ಕಂಡೀಷನ್ ಐತಿ ನೋಡಿ ಸ್ನೇಹಿತರೆ.
ಫೈನಾನ್ಸ್ ಎಲ್ಲ ಫೆಸಿಲಿಟೀಸ್ ಇದೆ ಸರ್ ಇದು.
ಓಕೆ, ಬರೀ ಒಂದೇ ವರ್ಷದ ಗಾಡಿ.
ಹೌದು ಸರ್.
ಓಕೆ.
ಇದು ಕಮರ್ಷಿಯಲ್ ಅಲ್ಲೇ ಸರ್ ಡಿಮಾಂಡ್ ಗಾಡಿ ಸರ್ ಇದು.
ಹಾ ರೀ.
ಇದು ಸಿಗೋದು ಬಹಳ ಕಡಿಮೆ ಸರ್. ಇದು ಶಕ್ತಿ ಆಟೋ ಕನ್ಸಲ್ಟೆಂಟ್ ಇದೆ ಸರ್, ಅವೈಲೇಬಲ್ ಇದೆ.
ಹಾ ರೀ.
2020 ಸರ್ ಇದು ಜೀತೋ.
2020.
20 ಸರ್.
ಪ್ರೈಸ್ ರೀ?
ಪ್ರೈಸ್ ಬಿಟ್ಟು ₹3,50,000 ಸರ್. ನಿಮ್ ಕಡಿಮೆ ಮಾಡ್ಕೊಡ್ತೀವಿ.
3 ಲಕ್ಷ, 3 ಲಕ್ಷ, 3 ಲಕ್ಷದ
3,50,000.
50,000.
ನಿಮ್ಮ ಇನ್ನೂ ಚೈನಲ್ಲಿ ಬಂದ್ರೆ ಇನ್ನೂ ಕಡಿಮೆ.
ನಮ್ ಚಾನೆಲ್ ಕಡೆಯಿಂದ ಬಂದ್ರೆ ಇನ್ನೂ ಡಿಸ್ಕೌಂಟ್ ಆಗ್ತೈತ್ರಿ. ನೋಡಿ ಸ್ನೇಹಿತರೆ.
ಎಲ್ಲ ಗುಡ್ ಕಂಡೀಷನ್ ಇದೆ ಸರ್ ಗಾಡಿ.
ಎಲ್ಲ ಬಾಡಿ ಕಟ್ಟಿದ್ದನು ಐತೆಲ್ಲ. ಓಕೆ, ನೆಕ್ಸ್ಟ್ ರೀ.
HD sir ಇದು, ಟಾಟಾ ಏಸ್ HD sir.
ಹಾ ರೀ.
2015 ಸರ್.
2015 ರೀ.
ಓನರ್ ಇದೆ ಸರ್.
ಹಾ ರೀ.
ಗಾಡಿ ಎಲ್ಲ ಗುಡ್ ಕಂಡೀಷನ್ಸ್, ಪೇಪರ್ ಫ್ರೆಶ್ ಮಾಡಿ ಕೊಡ್ತಾರೆ ಸರ್.
ಏನಿದ್ರು ಪೇಪರ್ಸ್.
₹20,000 ಫ್ರೆಶ್ ಮಾಡಿ ಕೊಡ್ತಾರೆ ಸರ್.
ಓಕೆ.
ಇದು ₹3,20,000 ಹೇಳ್ತಾರೆ ಸರ್. ನಿಮ್ ಚಾನೆಲ್ ಬಂದ್ರೆ ಇನ್ನೂ ಸಬ್ಸ್ಕ್ರೈಬರ್ಗೆ ಎಲ್ಲ ಲೋನ್ ಫೆಸಿಲಿಟೀಸ್ ಅವೈಲೇಬಲ್ ಇದೆ.
ಇನ್ನೂ ರೇಟ್ ಕಡಿಮೆ ಆಗ್ತೈತ್ರಿ. ಸ್ನೇಹಿತರೆ, ಅತಿ ಕಡಿಮೆ ಒಳಗೆ ಮಾಡ್ಕೊಡ್ತಾರೆ.
ನೋಡಿ ಸರ್, ಇದು Tata Ace HD ಇದು.
Tata Ace HD. Okay, next ರೀ.
ಬಂದ್ಬಿಟ್ಟು 21-22 ಮಾಡಲ್ ಸರ್ ಇದು.
ಓಕೆ, ಕಮರ್ಷಿಯಲ್ ಗಾಡಿ.
ಸಿಂಗಲ್ ಓನರ್ ಇದೆ ಸರ್ ಇದು ಗಾಡಿ.
ಸಿಂಗಲ್ ಓನರ್ ಒಳಗೆ.
₹6,50,000 ಹೇಳ್ತೀವಿ ಸರ್ ಇದು.
ಹಾ ರೀ.
ಇದು ನಿಮ್ ಸಬ್ಸ್ಕ್ರೈಬ್ ಯಾರು ಬಂದ್ರೆ ಇನ್ನು ಕಡಿಮೆ ಮಾಡಿ ಕೊಡ್ತೀವಿ ಸರ್. ಇದು ದುಡಿಯೋರಿಗೆಲ್ಲ ಲೋನ್ ಫೆಸಿಲಿಟೀಸ್ ಎಲ್ಲ ಇದೆ ಸರ್ ಇದ್ರ.
Okay. ಓಕೆ.
ಸಿಂಗಲ್ ಓನರ್ ಇದೆ ಸರ್ ಗಾಡಿ ಇದು.
ಓಕೆ.
ಕಂಡೀಷನ್ ವೆಹಿಕಲ್ ಇದೆ, ನೋಡ್ಕೋಬಹುದು.
ಓಕೆ, ನೋಡ್ರಿ, ಕಮರ್ಷಿಯಲ್ ಗಾಡಿ. ಓಕೆ ಓಕೆ.
ಇದು 2014 ಸರ್ ಇದು.
ಹಾ ರೀ.
4.80 ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗುತ್ತೆ. ಸೆಕೆಂಡ್ ಓನರ್.
ಹಾ.
ನೆಗೋಷಿಯಬಲ್ ಆಗುತ್ತೆ.
ಓಕೆ.
ಹಿಡಿಯೋರು ಬಂದ್ರೆ ಇನ್ನೂ ಸ್ವಲ್ಪ ಕಡಿಮೆ ಮಾಡ್ಕೊಡ್ತೀವಿ.
ನೋಡಿ ಸ್ನೇಹಿತರೆ, ಹಿಂಗೈತಿ.
Already customer.